ಸಂಜೆ ಹೊತ್ತು ಏನಾದರೂ ತಿನ್ನಬೇಕು ಅಂತ ಆಸೆ ಆಗುತ್ತೆ. ಸೊ ಅಂಥ ಟೈಮಲ್ಲಿ ಹೆಲ್ತಿಯಾಗಿ ಏನಾದರೂ ತಿಂದರೆ ಒಳ್ಳೆಯದು. ನಾನಿವತ್ತು CORN CUTLET ಹೇಗೆ ಮಾಡೋದು ಈಸಿಯಾಗಿ ಹಾಗೆಯೇ ಬೇಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಅರ್ಧ ಕಾರ್ನು ಹಾಗೆಯೇ ಒಂದು ದಪ್ಪ ಆಲೂಗೆಡ್ಡೆನ ನಾನು ಕುಕ್ಕರ್ಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಅದನ್ನು ಒಂದು ಅಥವಾ ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ನಾನು ಮೀಡಿಯಮ್ ಉರಿನಲ್ಲಿ ಒಂದು ವಿಸಿಲು ಕೂಗಿಸ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಇದನ್ನು ನೀವು ಉಪ್ಪು ಹಾಕ್ಕೊಂಡು ಕೂಡ ಬೇಯಿಸ್ಕೋಬೋದು. ನಾನಿವತ್ತೇನು ಉಪ್ಪು ಹಾಕಿಲ್ಲ, ಹಾಗೆ ಬೇಯಿಸ್ಕೊತಾ ಇದ್ದೀನಿ. ಹಾಗೆಯೇ ಇದು ಬೇಯೋಷ್ಟೊತ್ತಿಗೆ ಒಂದು ಸಣ್ಣ ಕ್ಯಾರೆಟನ್ನು ಸ್ವಲ್ಪ ಸ್ಕಿನ್ ಪೀಲ್ ಮಾಡಿಬಿಟ್ಟು ಇದನ್ನು ನಾನು ತುರಿದಿಟ್ಕೋತಾ ಇದ್ದೀನಿ. ದೊಡ್ಡ ಕ್ಯಾರೆಟ್ ಆದರೆ ಅರ್ಧ ಕ್ಯಾರೆಟ್ ಯೂಸ್ ಮಾಡಿದ್ರೆ ಸಾಕು ಈ ಅಳತೆಗೆ. ಹಾಗೆಯೇ ಒಂದು ಸ್ವಲ್ಪ ಹಸಿ ಶುಂಠಿನ ಕೂಡ ನಾನು ತುರಿದಿಟ್ಕೋತಾ ಇದ್ದೀನಿ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಅಂದರೆ ಈ ಶಾರ್ಟ್ ಬ್ರೇಕ್ ಎಲ್ಲ ಇರುತ್ತಲ್ಲ, ಅದಕ್ಕೆ ಬೇಕಾದರೂ ನೀವು ಇದನ್ನು ಮಾಡಿ ಹಾಕ್ಬೋದು, ತುಂಬ ರುಚಿಯಾಗಿರುತ್ತೆ. ಇಲ್ಲ ತುಂಬ ಚಿಕ್ಕ ಮಕ್ಕಳಾದರೆ ಒಂದು ಟೂ ತ್ರೀ ಅವರ್ಸ್ ಅಷ್ಟೇ ಸ್ಕೂಲಿಗೆ ಹೋಗೋದು ಅಂದರೆ ಅವ್ರಿಗೆ ಲಂಚ್ ಬಾಕ್ಸ್ಗೆ ಕೂಡ ನೀವು ಇದನ್ನು ಮಾಡಿ ಹಾಕ್ಬೋದು. ಅಲ್ಲಿ ತಿಂದು ಬಂದಮೇಲೆ ಮತ್ತೆ ಮನೇಲಿ ಅದನ್ನೇ ಮಾಡಿಕೊಡಿ ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಆ್ಯಂಡ್ ಹೆಲ್ತಿಯಾಗಿ ಕೂಡ. ಇದಕ್ಕೆ ಬೇರೆ ಬೇರೆ ತರಕಾರಿಗಳನ್ನ ಕೂಡ ನೀವು ಹಾಕಿ ಮಾಡ್ಕೋಬೋದು. ಈರುಳ್ಳಿ, ಕ್ಯಾಪ್ಸಿಕಮ್ಮು ಇದೆಲ್ಲ ಹಾಕಿ ಮಾಡ್ಕೋಬೋದು. ಬಟ್ ನಾನಿವತ್ತು ತುಂಬ ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಇದರ ಇದಕ್ಕೆ ಹೆಚ್ಚಿಟ್ಕೋತಾ ಇದ್ದೀನಿ. ಆಲೂಗೆಡ್ಡೆ ದಪ್ಪದಾಗಿರೋದ್ರಿಂದ ನಾನು ಒಂದನ್ನೇ ಯೂಸ್ ಮಾಡಿದ್ದೀನಿ. ಸ್ವಲ್ಪ ಚಿಕ್ಕದಾದರೆ ಒಂದೂವರೆಯಷ್ಟು ನೀವು ಹಾಕ್ಬೋದು, ಒಂದೂವರೆ ಆಲೂಗೆಡ್ಡೆಯಷ್ಟು. ಪೋರ್ಷನ್ ಕಂಟ್ರೋಲ್ ಮಾಡ್ಕೊಂಡು ತಿಂದಾಗ ಸಂಜೆ ಹೊತ್ತು ತುಂಬ ಹಸಿವಾಗುತ್ತೆ. ಆ ಥರ ಟೈಮ್ನಲ್ಲಿ ಏನಾದರೂ ತಿನ್ನಬೇಕು ಹಾಳುಮುಳು ಅನಿಸುತ್ತೆ. ಸೊ ಆ ಥರ ಟೈಮ್ನಲ್ಲಿ ಈ ಥರ ಹೆಲ್ತಿಯಾಗಿ ಮಾಡ್ಕೊಂಡು ತಿಂದರೆ ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಆ್ಯಂಡ್ ಹಾಗೆಯೇ ನಮ್ಮ ಕ್ರೇವಿಂಗ್ಸ್ಗೆ ಕೂಡ ಒಂದು ಇದಾಗುತ್ತೆ, ಮನಃಶಾಂತಿ ಸಿಗುತ್ತೆ. ಸೊ ಹಾಗಾಗಿ ಈ ಥರ ನೀವು ಮಾಡಿ ತಿನ್ಬೋದು. ಈಸಿಯಾಗಿರೋದ್ರಿಂದ ಒಂದು ಅರ್ಧ ಗಂಟೆಯಲ್ಲಿ ಆರಾಮಾಗಿ ನೀವು ರೆಡಿ ಮಾಡಿಕೊಂಡು ಮಾಡ್ಕೋಬೋದು. ಅಕಸ್ಮಾತ್ ಕಾರ್ನು ಮತ್ತು ಆಲೂಗಡ್ಡೆ ಎಲ್ಲ ಬೇಯಿಸಿರೋದು ಇದ್ದರೆ ಹತ್ತು ನಿಮಿಷದಲ್ಲೇ ನೀವು ಇದನ್ನು ಮಾಡ್ಕೋಬೋದು. ಈಗ ನಾನು ಆಲೂಗೆಡ್ಡೆನ ಸಿಪ್ಪೆನ ತೆಗೆದಿಟ್ಕೋತಾ ಇದ್ದೀನಿ. ಹಾಗೆಯೇ ಕಾರ್ನ ಕೂಡ ಬಿಡಿಸಿಟ್ಕೊಳ್ಳೋಣ. ನಾನು ಕಾರ್ನ ಸ್ವಲ್ಪ ಚಾಪ್ ಮಾಡಿ ಇಟ್ಕೋತಾ ಇದ್ದೀನಿ, ಬೈಂಡಿಂಗ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಹಾಗೆಯೇ ಮಕ್ಕಳು ಇದ್ದರೆ, ಮಕ್ಳಿಗೆ ಮಾಡೋ ಹಾಗಿದ್ರೆ ಅವ್ರಿಗೆ ಇಷ್ಟು ದಪ್ಪ ದಪ್ಪ ಕಾಳು ತಿನ್ನೋಕ್ಕೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಚಾಪ್ ಮಾಡ್ಕೊಂಡು ಕೊಟ್ಟರೆ, ಚಾಪ್ ಮಾಡಿ ಹಾಕಿ ಅವ್ರಿಗೆ ಕೊಟ್ಟರೆ ಅವರು ಇಷ್ಟಪಟ್ಟು ತಿಂತಾರೆ. ಇನ್ನೊಂದು ಸ್ವಲ್ಪ ಚಿಕ್ಕ ಮಕ್ಕಳಾದರೆ ನೀವು ಬೇಕಿದ್ದರೆ ಮಿಕ್ಸರ್ಗೆ ಹಾಕಿ ಒಂದು ಪಲ್ಸ್ ಮಾಡಿ, ಪಲ್ಸ್ ಮೋಡಲ್ಲಿ ಒಂದು ಸಲ ಇದು ಮಾಡಿಕೊಂಡು ಗ್ರೈಂಡ್ ಮಾಡಿಕೊಂಡು ನೀವು ಹಾಕ್ಬೋದು. ಸೊ ಇದಕ್ಕೇನು ಜಾಸ್ತಿ ಹಿಟ್ಟು ಕೂಡ ಬೇಕಿಲ್ಲ. ನೀವು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಯಾವ ಹಿಟ್ಟೂ ಹಾಕೋ ಅವಶ್ಯಕತೆ ಇಲ್ಲ, ಹಾಗೆ ಚೆನ್ನಾಗಿ ಆಗುತ್ತೆ. ಇದನ್ನು ಕ್ಲೀನಾಗಿ ಚಾಪ್ ಮಾಡ್ಕೊಂಡಿರೋದ್ರಿಂದ ಬೈಂಡಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ಬೈ ಚಾನ್ಸ್ ಏನಾದರೂ ನಿಮಗೆ ಸ್ವಲ್ಪ ನೀರು ನೀರು ಅನಿಸಿದ್ರೆ ಅಥವಾ ಸರಿಯಾಗಿ ಕಟ್ಲೆಟ್ ಶೇಪ್ ಬರ್ತಿಲ್ಲ ಅಂದರೆ ಅವಾಗ ಬೇಕಿದ್ರೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ನೀವು ಹಾಕೋಬೋದು. ಈಗ ನಾನು ಕಾರ್ನ ಸ್ವಲ್ಪ ರಫಾಗಿ ಚಾಪ್ ಮಾಡ್ಕೋತಾ ಇದ್ದೀನಿ.
ಇದನ್ನು ನೀವು ಶಾಲೋ ಫ್ರೈ ಬೇಕಾದರೂ ಮಾಡ್ಬೋದು, ಡೀಪ್ ಫ್ರೈ ಅಂತೂ ಬೇಡ, ಯಾಕಂದರೆ ಮಕ್ಕಳಿಗೆ ಕೊಡೋದ್ರಿಂದ ಹೆಲ್ತಿಯಾಗಿ ಸ್ವಲ್ಪ ಕೊಟ್ಟರೆ ಬೆಟರು. ನಾನು ಬರೀ ಸ್ವಲ್ಪ ಒಂದು ಸ್ವಲ್ಪ ಬೆಣ್ಣೆ ಹಾಕಿಬಿಟ್ಟು ದೋಸೆ ತವೆ ತವಾ ಮೇಲೆ ನಾನು ಇದನ್ನು ಸ್ವಲ್ಪ ಎರಡು ಕಡೆ ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡಿ ಹಾಕಿದ್ದೀನಿ. ಬೇಕು ಅಂದರೆ ನೀವು ಎಣ್ಣೆಯಲ್ಲಿ ಶಾಲೋ ಫ್ರೈ ಮಾಡ್ಕೋಬೋದು, ಅದು ಸ್ವಲ್ಪ ಕ್ರಿಸ್ಪಿಯಾಗಿ ರುಚಿಯಾಗಿ ಚೆನ್ನಾಗಿರುತ್ತೆ. ಸೊ ಈಗ ಇದನ್ನೆಲ್ಲ ನಾನು ಚಾಪ್ ಮಾಡಿರುವಂತಹ ಕಾರ್ನ್ನ ಒಂದು ಬಟ್ಲಿಗೆ ಹಾಕಿ ತೊಗೋತಾ ಇದ್ದೀನಿ. ಹಾಗೆಯೇ ಇದಕ್ಕೇ ನಾವು ತುರಿದಿಟ್ಕೊಂಡಿರುವಂತಹ ಕ್ಯಾರೆಟು, ಹಸಿ ಶುಂಠಿ, ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ಆಲೂಗೆಡ್ಡೆ ಏನು ಬೇಯಿಸಿಟ್ಕೊಂಡಿದ್ದೀವಲ್ಲ ಸಿಪ್ಪೆ ತೆಗೆದು ಅದನ್ನು ಮ್ಯಾಶ್ ಮಾಡಿಬಿಟ್ಟು ಇದಕ್ಕೆ ಹಾಕ್ಕೊಳ್ಳೋಣ. ತುಂಬ ಬೇಗ ಆಗುತ್ತೆ. ಸ್ವಲ್ಪ ಬಿಸಿ ಇದೆ ಆಲೂಗೆಡ್ಡೆ, ಹಾಗಾಗಿ ಸ್ವಲ್ಪ ಮ್ಯಾಶ್ ಮಾಡೋದು ಕಷ್ಟ ಅನಿಸ್ತಾ ಇದೆ, ಬಟ್ ಚೆನ್ನಾಗಿ ಬೆಂದಿದೆ, ಸೊ ಅದೇನು ಪ್ರಾಬ್ಲಮ್ ಇಲ್ಲ. ಇದನ್ನು ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡ್ರೆ ಆಗೋಯ್ತು. ಬೇಕು ಅಂದರೆ ಇದಕ್ಕೇನಾದ್ರು ಮಸಾಲೆಗಳು ಇಷ್ಟ ಆದರೆ ಹಾಕ್ಕೋಬೋದು. ದೊಡ್ಡವ್ರಿಗಾದರೆ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು ನೀವು. ಬಟ್ ಮಕ್ಳಿಗೆ ಮಾಡೋದ್ರಿಂದ ಹಸಿಮೆಣಸಿನ್ಕಾಯಿ ಬಾಯಿ ಬಾಯಿಗೆ ಸಿಕ್ಕರೆ ಖಾರ ಅಂತಾರೆ, ತಿನ್ನೋದಿಲ್ಲ. ಹಾಗಾಗಿ ನಾನು ಒಂದು ಸ್ವಲ್ಪ ಒಂದು ಪಿಂಚ್, ಒಂದು ಕಾಲು ಸ್ಪೂನ್ಗಿಂತ ಒಂದು ಸ್ವಲ್ಪ ಕಡಿಮೆನೇ ಪೆಪ್ಪರ್ ಪೌಡ್ರ್ ಮಾತ್ರ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, ಸ್ವಲ್ಪ ಖಾರಕ್ಕೆ. ಅದು ಬಿಟ್ಟರೆ ಇನ್ನೇನು ಮಸಾಲೆ ಹಾಕಿಲ್ಲ. ಇದಕ್ಕೆ ಬೇಕಿದ್ದರೆ ನೀವು ಗರಂ ಮಸಾಲೆ ಹಾಕ್ಕೋಬೋದು, ಇಲ್ಲ ಚಾಟ್ ಮಸಾಲೆ ಹಾಕ್ಕೋಬೋದು. ನಿಮ್ಗೇನು ಇಷ್ಟನೋ ನಿಮ್ಮ ಅನ್ ಅಂದರೆ ಟೇಸ್ಟ್ ಪ್ರಕಾರ ನಿಮಗೇನು ಇಷ್ಟನೋ ಅದನ್ನೆಲ್ಲ ಹಾಕ್ಕೋಬೋದು. ಹಾಗೆಯೇ ನಾನಿಲ್ಲಿ ಒಂದು ಮೂರು ಸ್ಪೂನಷ್ಟು ಡೆಸಿಕೇಟೆಡ್ ಕೋಕೋನಟ್ ಹಾಕ್ತಾಯಿದ್ದೀನಿ. ಇದು ಹಾಕಿದ್ರೆ ತುಂಬ ರುಚಿಯಾಗುತ್ತೆ. ಆ್ಯಂಡ್ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಹಾಗೆಯೇ ಹೇಳ್ದಂಗೆ ನಾನು ಸ್ವಲ್ಪ ಕಾಲು ಸ್ಪೂನ್ಗಿಂತ ಒಂಚೂರು ಕಡಿಮೆನೇ ಪೆಪ್ಪರ್ ಪೌಡ್ರ್ ಹಾಕಿದ್ದೀನಿ. ಇದಕ್ಕೆ ನೀರೇನು ಹಾಕೋ ಅವಶ್ಯಕತೆ ಇಲ್ಲ, ಆಲ್ರೆಡಿ ಕ್ಯಾರೆಟು ಆಲೂಗೆಡ್ಡೆಲೆಲ್ಲ ನೀರಾಂಶ ಇದೆ. ಸೊ ಇದನ್ನು ಜಸ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಹಾಗೆಯೇ ಇದನ್ನು ಮಿಕ್ಸ್ ಮಾಡಿಕೊಂಡು ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಸವರ್ಕೊಂಡು ಇದನ್ನು ಶೇಪ್ ಮಾಡಿದ್ರೆ ಆಯಿತು. ಯಾವ ಶೇಪ್ ಇಷ್ಟನೋ ಅದನ್ನು ನೀವು ಆ ಶೇಪ್ಗೆ ಮಾಡ್ಕೋಬೋದು. ಯಾವಾಗಲೂ ರೌಂಡೇ ಮಾಡಿದ್ರೆ ಮಕ್ಳಿಗೂ ಬೋರ್ ಆಗುತ್ತೆ. ಸೊ ಸ್ವಲ್ಪ ನಾನಿಲ್ಲಿ ಸ್ಕ್ವೇರು ರೆಕ್ಟ್ಯಾಂಗಲ್ ಆ ಥರ ಮಾಡಿಟ್ಟಿದ್ದೀನಿ. ನಿಮ್ಗೆ ಯಾವ ಶೇಪ್ ಇಷ್ಟನೋ ಯಾವ್ದಾದ್ರು ಶೇಪ್ ಇದಿದ್ರೆ, ಬಟ್ಲದು ಮುಚ್ಚಳ ಗಿಚ್ಚಳ ಇದ್ದರೆ ಅದನ್ನು ಬೇಕಾದರೂ ಮಾಡಿ ಅದು ಅದ್ರ ಶೇಪ್ ಬೇಕಾದರೂ ನೀವು ಕೊಡ್ಬೋದು. ಓವಲ್ ಶೇಪ್ ಬೇಕಾದರೂ ಮಾಡ್ಕೋಬೋದು. ನಿಮ್ಗೆ ಹೇಗೆ ಅನುಕೂಲನೋ ಹೇಗೆ ಇಷ್ಟನೋ ನಿಮ್ಮ ಮಕ್ಕಳಿಗೆ ಹಾಗೆ ಮಾಡಿಕೊಡ್ಬೋದು. ಹಾಗೆಯೇ ತಿಂದರೆ ಕೂಡ ಚೆನ್ನಾಗಿ ಫಿಲ್ಲಿಂಗ್ ಆಗಿರುತ್ತೆ. ಒಂದು ಟೂ ಅವರ್ಸ್ ಅಂತೂ ಏನು ಯೋಚನೆ ಇಲ್ಲ. ಒಂದು ನಾಲ್ಕೈದು ಕಟ್ಲೆಟ್ ತಿಂದುಬಿಟ್ರೆ ಹೊಟ್ಟೆ ತುಂಬ್ದಂಗೆ ಫೀಲ್ ಆಗುತ್ತೆ. ಮಕ್ಳಿಗೂ ಕೂಡ ಅಷ್ಟೇ, ಲಂಚಲ್ಲಿ ಎಲ್ಲ ಹಾಕಿ ಕಳಿಸಿದ್ರೆ ಅವ್ರಿಗೆ ಬೇಗ ಹಸಿವಾಗೋದಿಲ್ಲ, ಮನೆಗೆ ಬಂದು ಆರಾಮಾಗಿ ಅವರು ಊಟ ಮಾಡ್ಬೋದು. ಸೊ ಇದನ್ನು ನಾನೀಗ ತವಾನ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ದೋಸೆ ತವಾ ಮೇಲೆ ಇದನ್ನು ಮಾಡ್ತಾ ಇರೋದು. ಅದಕ್ಕೊಂದು ಸ್ವಲ್ಪ ಕಾದ್ಮೇಲೆ ನೋಡಿ ಈ ಥರ ಶೇಪ್ಸ್ ಮಾಡಿಟ್ಕೊಂಡಿದ್ದೀನಿ. ಅದು ಕಾದ್ಮೇಲೆ ಒಂದು ಸ್ವಲ್ಪ ಬೆಣ್ಣೆ ಹಾಕಿಬಿಟ್ಟು ಇದನ್ನು ಹಾಕಿ ಮೀಡಿಯಮ್ ಉರಿನಲ್ಲಿ, ತುಂಬ ಹೈ ಫ್ಲೇಮಲ್ಲಿ ಮಾಡಬೇಡಿ, ಬೇಗ ಕಪ್ಪಗಾಗ್ಬಿಡುತ್ತೆ, ಆಮೇಲೆ ಒಳಗಡೆ ಸಾಫ್ಟಾಗಿರುತ್ತೆ. ಸೊ ಮೀಡಿಯಮ್ ಉರಿನಲ್ಲೇ ಇದನ್ನು ಎರಡೂ ಕಡೆ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ನೀವು ಶಾಲೋ ಫ್ರೈ ಮಾಡೋ ಹಾಗಿದ್ರೆ ಒಂದು ಸ್ವಲ್ಪ ವೈಡ್ ಪ್ಯಾನಲ್ಲಿ ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇದನ್ನು ಎರಡೂ ಕಡೆ ಚೆನ್ನಾಗಿ ಫ್ರೈ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬ್ರೌನ್ ಆಗಿದೆ. ನಾನಿವಾಗ ತೋರಿಸಿರೋ ಕ್ವಾಂಟಿಟಿನಲ್ಲಿ ಒಂದು ಎಂಟರಿಂದ ಹತ್ತು ಕಟ್ಲೆಟ್ ಆಗುತ್ತೆ. ಅಂದರೆ ನೀವು ಯಾವ ಥರ ಶೇಪ್ ಮಾಡ್ತೀರಾ, ಎಷ್ಟು ದಪ್ಪ ಎಷ್ಟು ತೆಳ್ಳು ಹಂಗೆ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಅಂದಾಜಾಗಿ ಒಂದು ಎಂಟರಿಂದ ಹತ್ತು ಅಂತ ನೀವು ಇಟ್ಕೋಬೋದು. ಇನ್ನು ಜಾಸ್ತಿ ಜನಕ್ಕೆ ಮಾಡೋ ಹಾಗಿದ್ರೆ ಇನ್ನು ಜಾಸ್ತಿ ನೀವು ಮಾಡ್ಕೋಬೋದು. ಒಂದು ಫುಲ್ ಕಾರ್ನ್ ಯೂಸ್ ಮಾಡಿ ನೀವು ಮಾಡ್ಕೋಬೋದು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಇನ್ನೊಂದು ಸೈಡ್ ಕೂಡ ಸ್ವಲ್ಪ ಬೆಣ್ಣೆ ಹಾಕಿ ರೋಸ್ಟ್ ಮಾಡ್ತಾಯಿದ್ದೀನಿ. ಶಾಲೋ ಫ್ರೈ ಮಾಡಿದ್ರೆ ಇನ್ನೂ ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಾಗುತ್ತೆ. ಸೊ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ, ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.